ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ರಾಘು ಮದುವೆ ನಿಂತಿದೆ. ರಾಘು ಅನಿತಾ ಜೊತೆ ಆಗಬೇಕಾಗದ್ದ ಮದುವೆ ಮದುವೆ ಮಂಟಪದಲ್ಲೇ ನಿಂತು ಹೋಗಿದೆ. ಇಡೀ ಮದುವೆ ಮನೆ ಅದಕ್ಕೆ ಸಾಕ್ಷಿಯಾಗಿದೆ. ಜೊತೆಗೆ ಇಲ್ಲಿ ರಾಘು ರೆಬಲ್ ಆಗಿದ್ದಾರೆ. ನಿಜಕ್ಕೂ ಕೂಡ ಆತ ಕಡೆ ಝಾನ್ಸಿಯನ್ನ ಒಂದಾಗೋ ಪ್ರಯತ್ನದಲ್ಲಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅನಿತಾ ಯಾವುದೇ ರೀತಿಯಲ್ಲೂ ಕೂಡ ರಾಘುಗೆ ಜೋಡಿ ಅಲ್ಲ ಅನ್ನೋದನ್ನ ತರುಣ್, ದೊಡಪ್ಪ, ದೊಡಮ್ಮ, ಸಂಗೀತ ಎಲ್ಲರೂ ಕೂಡ ಅರ್ಥ ಮಾಡಿಸ್ತಿದ್ದಾರೆ. ಆದರೆ ರಾಘು ಮಾತ್ರ ತನ್ನ ತಂಗಿ ಚೆನ್ನಾಗಿರ್ಬೇಕು ಅಂದರೆ ಅನಿತಾನ ಮದುವೆ ಆಗಲೇಬೇಕಾಗತ್ತೆ. ಖಂಡಿತವಾಗ್ಲೂ ಅನಿತಾ ಖಂಡಿತ ಝಾನ್ಸಿ ಮೇಡಮ್ ಹೇಗೆ ಬದಲಾದ್ರು ಅದೇ ರೀತಿ ಮನೆಗೆ ಬಂದಮೇಲೆ ಬದಲಾಗ್ತಾರೆ ತಿಳಿಸಿ ಹೇಳಿದ್ರೆ ಅಂತ ಹೇಳಿ ಹೇಳ್ತಾರೆ. ಬಟ್ ಸಂಗೀತ ಹೇಳ್ತಕ್ಕಂಥ ಆ ಒಂದು ಮಾತು ಖಂಡಿತವಾಗ್ಲೂ ರಾಘುಗೂ ಕೂಡ ಸರಿ ಅನ್ಸುತ್ತೆ. ಯಾಕಂದರೆ ಝಾನ್ಸಿಯ ಮನೆಗೆ ಬಂದಿದ್ದು ರಾಘು ಪ್ರೀತಿಯನ್ನು ಗಳಿಸಿ ಆ ಮನೆಯವರ ಪ್ರೀತಿಯನ್ನು ಗಳಿಸೋದಕ್ಕೆ, ಜೊತೆಗೆ ಅದರಿಂದ ಯಾವುದೇ ರೀತಿಯ ಕೆಟ್ಟ ಉದ್ದೇಶ ಇರಲಿಲ್ಲ. ಪ್ರೀತಿಯನ್ನು ತುಂಬಿ ಬಂದಿದ್ರು, ಪ್ರೀತಿಯನ್ನು ಹಂಚೋಕೆ ಬಂದಿದ್ರು. ಆದರೆ ಅನಿತಾ ಮನೆಯನ್ನು ಛಿದ್ರ ಮಾಡಬೇಕು ಅನ್ನೋ ಮನಸ್ಥಿತಿಯಲ್ಲಿ ಬಂದಿರುವುದರಿಂದ ಖಂಡಿತವಾಗ್ಲೂ ಈ ಮನೆ ಒಡೆಯುತ್ತೆ ಹೊರತು ಯಾವುದೇ ಕಾರಣಕ್ಕೂ ಕೂಡ ಈ ಮನೆ ಒಗ್ಗಟ್ಟಿನಿಂದ ಇರೋದಿಲ್ಲ ಅನ್ನೋದನ್ನ ಹೇಳ್ತಾರೆ. ಈ ಒಂದು ಮಾತು ರಾಘುಗೆ ಸರಿ ಅನ್ಸಿದ್ರು ಕೂಡ ಇಲ್ಲಿ ರಾಘು ಯಾವುದೇ ರೀತಿ ಡಿಸಿಷನ್ ಅನ್ನ ತಗೊಳ್ಳುವಂಥ ಪರಿಸ್ಥಿತಿಯಲ್ಲಿಲ್ಲ. ಹಾಗಾಗಿ ಆ ಮದುವೆಗೆ ಒಪ್ಕೊಳ್ಳೇಬೇಕಾಗತ್ತೆ. ಇದರ ನಡುವೆ ರಾಘುಗೆ ಆಕ್ಸಿಡೆಂಟ್ ಆಗುತ್ತೆ. ಮದುವೆ ಮಂಟಪಕ್ಕೆ ಹೋಗ್ಬೇಕಾಗಿದ್ದಂತಹ ರಾಘು ಹಾಸ್ಪಿಟಲ್ ಸೇರ್ಬೇಕಾಗತ್ತೆ. ಇತ್ತ ಕಡೆ ರಾಘುವನ ಮನೆಯವ್ರು ಎಲ್ಲರೂ ಕೂಡ ಮದುವೆ ಮಂಟಪಕ್ಕೆ ಹೋಗ್ತಾರೆ. ಈ ಕಡೆ ಅನಿತಾ ರಾಘು ಬಂದಿಲ್ಲ ಅಂತ ಗೊತ್ತಾಗ್ತಿದ್ದಾಗೆ ಕೆಂಡಾಮಂಡಲ ಆಗ್ತಾಳೆ. ಅದರ ನಡುವೆ ಇಲ್ಲಿ ರಾಘುಗೆ ಆಕ್ಸಿಡೆಂಟ್ ಆಗಿದೆ, ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂತಕ್ಕಂಥ ವಿಷಯ ಅನಿತಾಗೆ ಗೊತ್ತಾಗ್ತಿದ್ದಾಗೆ ರಾಮಾಚಾರ್ಯನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಾರೆ. ಆ ಹಾಸ್ಪಿಟಲಲ್ಲಿ ಇರ್ತಕ್ಕಂಥ ರಾಘು ಜೊತೆ ಅಲ್ಲಿ ಮದುವೆ ಆಗೋದಕ್ಕೆ ಮುಂದಾಗ್ತಾರೆ. ಆದರೆ ಇಲ್ಲಿ ಮದುವೆ ಆಗೋದು ಸರಿಯಲ್ಲ, ನಾಳೆ ಮುಹೂರ್ತ ಇರುವುದರಿಂದ ನಾಳೆನೇ ಮದುವೆ ಆಗೋದು ಒಳಿತು ಅಂತ ಚಾರಿ ಹೇಳಿದ್ರು. ಇಲ್ಲ, ರಾಘು ಜೊತೆ ಮದುವೆ ಆಗೋದೇ ನನಗೆ ಇಂಪಾರ್ಟೆಂಟ್, ರಾಘು ಜೊತೆ ಮದುವೆ ಆಗಲೇಬೇಕು, ಮತ್ತೆ ಜನಗಳಿಗೆ ಏನು ಉತ್ತರ ಕೊಡಲಿ, ಮೊದಲು ಮದುವೆ ನಿಂತಿತ್ತು, ಈಗಲೂ ಕೂಡ ಮದುಮಗ ಬಂದಿಲ್ಲ ಅಂದರೆ ನಾಲ್ಕು ಜನ ನಾಲ್ಕು ಥರ ಮಾತನಾಡ್ಕೋತಾರೆ, ಅವ್ರಿಗೆ ಯಾವುದೇ ರೀತಿಯಲ್ಲೂ ಕೂಡ ನನಗೆ ಉತ್ತರ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂದಾಗ ನೀವು ಇನ್ನು ಜನಗಳ ಬಗ್ಗೆ ಯೋಚನೆ ಮಾಡಬೇಡಿ, ಖಂಡಿತ ನಾನು ಎಂಥದ್ದೇ ಪರಿಸ್ಥಿತಿಯಲ್ಲಿದ್ದರೂ ಕೂಡ ನಾಳೆ ಬಂದು ನಿಮಗೆ ತಾಳಿ ಕಟ್ಟೆ ಕಟ್ತೀನಿ, ಈ ಒಂದು ಭರವಸೆಯನ್ನು ನಾನು ನಿಮ್ಗೆ ಕೊಡ್ತೀನಿ, ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ವಾ ಅಂತ ಹೇಳಿ ರಾಘು ಕೇಳಿದಾಗ ರಾಘು ಮಾತನ್ನ ನಂಬದಂತ ಅನಿತಾ ಮನೆಗೆ ಹೋಗ್ತಾಳೆ. ಇದು ಮದುವೆ ಮನೆಗೆ ಮತ್ತೆ ಹೋಗ್ತಾಳೆ. ಮದುವೆ ಮನೆಯಲ್ಲಿ ಇರ್ತಕ್ಕಂಥ ಒಂದು ಸಂಭ್ರಮ ಸಡಗರ ಹಾಗೆ ಇದೆ. ಬಟ್ ಅನಿತಾ ಮುಖದಲ್ಲಿ ಮಾತ್ರ ಆ ಸಂಭ್ರಮ ಸಡಗರ ಕಾಣಿಸ್ತಿಲ್ಲ. ಬೆಳಿಗ್ಗೆ ಆಗತ್ತೆ, ಹಸೆಮಣೆ ಮೇಲೆ ಶಾಸ್ತ್ರಕ್ಕೆ ಕುಳಿತುಕೊಂಡಿದ್ದಾಳೆ ಇಲ್ಲಿ ಅನಿತಾ. ಅನಿತಾ ಶಾಸ್ತ್ರ ಮಾಡ್ತಿದ್ದಾಳೆ ಹೊರತು ಖಂಡಿತ ಅವಳ ಮನಸ್ಸೆಲ್ವೂ ಕೂಡ ರಾಘು ಇನ್ನೂ ಬಂದಿಲ್ವಲ್ಲ ಅನ್ನೋದ್ರಲ್ಲ ಇದೆ. ಅಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಅನಿತಾ ನಗು, ಅನಿತಾ ಫೋಟೋ ಪೋಸ್ಟ್ ಚೆನ್ನಾಗಿ ಬರುತ್ತೆ, ಅದನ್ನ ಬಿಟ್ಟು ಈ ರೀತಿ ಯಾಕಿದೆಯಾ ಅಂತಂದ್ರೆ ಎಲ್ಲರ ಮೇಲೆ ರೆಗಾಡ್ತಿದ್ದಾಳೆ ಅನಿತಾ. ಇಲ್ಲಿ ರಾಘು ಬರೋ ತನಕ ನಾನು ಯಾವುದೇ ಕಾರಣಕ್ಕೂ ಖುಷಿಯಿಂದ ಯಾವುದೇ ಶಾಸ್ತ್ರವನ್ನ ಮಾಡುವುದಿಲ್ಲ, ರಾಘು ಬರಬೇಕು ಅನಂತರನೇ ಖುಷಿ ಅನ್ನೋದು ನನ್ನ ಮುಖದಲ್ಲಿ ಕಾಣೋದು ಅಂತ ಹೇಳಿ ಇಲ್ಲಿ ಅನಿತಾ ಹೇಳ್ತಿದ್ದಾಗೆ ಈ ಕಡೆ ಮುರಾರಿ ಅವರಂತೂ ಇದೇನಪ್ಪ ಇದು ಲವ್ ಮ್ಯಾರೇಜು, ಅರೇಂಜ್ ಮ್ಯಾರೇಜು, ಹಟ್ಟಕ್ಕೆ ಬಿದ್ದಿರೋ ಮ್ಯಾರೇಜು, ನಿಜ ಅರ್ಥ ಆಗ್ತಿಲ್ಲ ಅಂತ ಹೇಳಿ ಮಾತನಾಡ್ತಿದ್ದಾರೆ. ಈ ಕಡೆ ರಾಮಾಚಾರಿ ಕೂಡ ಕಾಲ ಅಂತಕ್ಕಂಥದ್ದು ಯಾರ ಒಂದು ಬಳಿಯಲ್ಲೂ ಕೂಡ ಇಲ್ಲ, ಖಂಡಿತ ಕಾಲವೇ ಎಲ್ಲವನ್ನ ಕೂಡ ನಿರ್ಧರಿಸುತ್ತೆ. ಕಾಲದ ಮುಂದೆ ಎಲ್ಲರೂ ಕೂಡ ತಲೆ ಬಾಗ್ಲೇಬೇಕಾಗತ್ತೆ. ವಿಧಿ ಆಟ ಏನಿದೆಯೋ ಅದು ನಡೆದೇ ತೀರುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಆತ ಕಡೆ ಝಾನ್ಸಿ ಮನಸ್ಸಲ್ಲಿ ಇನ್ನೂ ಕೂಡ ರಾಘು ಇದ್ದಾನೆ ಅಂತಕ್ಕಂಥ ವಿಷಯ ಚಾರುಗೆ ಗೊತ್ತಾಗತ್ತೆ. ಈ ಕ್ಷಣಕ್ಕೆ ನೀನು ಹೋಗಿ ಮದ್ವೆ ನಿಲ್ಲಿಸಬಹುದಲ್ವಾ ಅಂದಾಗ ಖಂಡಿತ ಸಾಧ್ಯನೇ ಇಲ್ಲ. ರಾಘುಗೆ ಅವರ ತಂಗಿ ಬದುಕು ಮುಖ್ಯವಾಗಿದೆ, ನನಗೆ ನನ್ನ ಗಂಡನ ಮನಸ್ಥಿತಿ ನೆಮ್ಮದಿ ಮುಖ್ಯ ಆಗಿದೆ. ಖಂಡಿತವಾಗ್ಲೂ ಅವನ ಮನೆಯವ್ರಿಗೋಸ್ಕರ ಅವ್ನು ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕೆ ನಾನು ಡಿವೋರ್ಸ್ ಕಟ್ಟು ಕೊಟ್ಟಿದ್ದು ಅಂದ ಮೇಲೆ ಮದುವೆ ಹೋಗಿ ನಿಲ್ಲಿಸೋ ಚಾನ್ಸೇ ಇಲ್ಲ ಅಂತ ಹೇಳಿ ಝಾನ್ಸಿ ಹೇಳ್ತಾರೆ. ಹಾಗಿದ್ರೆ ತಾಳಿ ಯಾಕೆ ಹಾಕೊಂಡಿದ್ದೆ, ಅದನ್ನು ತೆಗೆದು ಬಿಡಬಹುದಲ್ವಾ, ತೆಗೆದುಬಿಡು ಅಂತ ಹೇಳಿ ಚಾರು ಹೇಳಿದಾಗ ಅದಂತೂ ಸಾಧ್ಯನೇ ಇಲ್ಲ. ರಾಘು ನನ್ನಿಂದ ದೂರ ಆಗಿರ್ಬೋದು, ಆದರೆ ನಾನು ಯಾವತ್ತೂ ಕೂಡ ರಾಘುವಿಂದ ದೂರ ಆಗಿಲ್ಲ. ಖಂಡಿತವಾಗ್ಲೂ ರಾಘುನೇ ನನ್ನ ಜೀವನದ ಗೆಳೆಯ ಅಂತ ಹೇಳಿ ಹೇಳ್ತಿದ್ದಾಳೆ. ಯಾವುದೇ ಕ್ಷಣಕ್ಕೂ ನಾನು ಇನ್ನೊಬ್ಬರನ್ನ ಮನಸ್ಸಲ್ಲೂ ಕೂಡ ಜಾಗ ಕೊಡೋಕೆ ಸಾಧ್ಯ ಇಲ್ಲ. ಹಾಗಾಗಿ ರಾಘುನೇ ನನ್ನ ಬದುಕಾಗಿರುವುದರಿಂದ ಈ ತಾಳಿ ನನ್ನ ಕುತ್ತಿಗೆಲಿದೆ ಅಂತ ಹೇಳಿ ಝಾನ್ಸಿ ಹೊರಟು ಬಿಡ್ತಾರೆ. ತದನಂತರ ಇಲ್ಲಿ ಅನಿತಾನ ಮದುವೆ ಆಗೋದಕ್ಕೆ ವೀಲ್ ಚೇರ್ ಮೇಲೆ ರಾಘು ಎಂಟ್ರಿ ಕೊಟ್ಟಿದ್ದಾರೆ. ರಾಘು ಎಂಟ್ರಿ ವೀಲ್ ಚೇರ್ ಮೇಲೆ ನೋಡ್ತಿದ್ದಾಗ ಇಡೀ ಮನೆ ಮದುವೆ ಮನೆ ಗುಸುಗುಸು ಪಿಸ್ಪಿಸು ಅಂತದೆ. ಬಟ್ ಇಲ್ಲಿ ಅನಿತಾ ಮಾತ್ರ ರಾಘುಗೆ ರೆಸ್ಟ್ ಬೇಕಾಗಿದೆ, ಅದಕ್ಕೆ ವೀಲ್ ಚೇರ್ ಮೇಲೆ ಕೂತಿದ್ದಾರೆ ಅಂತ ಅನ್ಕೊಂಡಿದ್ದೆ. ಇಲ್ಲಿ ರಾಘುಗೆ ಉಡುಗೊರೆ ಕೊಟ್ಟು ರೆಡಿಯಾಗಿ ಬರುವುದಕ್ಕೆ ಹೇಳ್ತಾರೆ. ಖಂಡಿತ ರಾಘು ಬಂದಾಗಲೂ ಕೂಡ ವೀಲ್ ಚೇರ್ ಮೇಲೆ ಬಂದಾಗ ಹಸೆಮಣೆ ಮೇಲೆ ಕುತ್ಕೊಳ್ಳಿ ಅಂತ ಅನಿತಾ ಹೇಳಿದ್ರೆ ಆಗೋದಿಲ್ಲ, ನನ್ನ ಕಾಲು ಸ್ವಾಧೀನ ಕಳ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಇನ್ನೇನು ಮಾಡೋದು ಪಾಪ ರಾಮಾಚಾರಿ ಈ ಕಡೆ ರಾಘು ಸ್ವಾಧೀನ ಹೋಗಿದೆ ಅನ್ನೋ ವಿಷಯವನ್ನ ಚಾರು ಹೇಳ್ತಾರೆ. ಆ ಕಡೆ ಸಂಪತ್ ಕುಮಾರ್ ಅವ್ರಿಗೆ ಗೊತ್ತಾಗತ್ತೆ. ತದನಂತರ ಇಲ್ಲಿ ಜಾನ್ ಇದು ಅನಿತಾ ಅವ್ರಿಗೆ ಇದೇ ಮುಹೂರ್ತದಲ್ಲಿ ಮದುವೆ ಆಗಬೇಕು ಅನ್ನುವ ಆಸೆ ಇದೆ. ಅದೇ ಕಾರಣಕ್ಕೆ ರಾಘು ಜೊತೆ ಇದೇ ಒಂದು ಮುಹೂರ್ತದಲ್ಲಿ ಅನಿತಾ ಮದುವೆಯನ್ನ ಮಾಡಿಸೋಣ, ಆಕೆಯನ್ನ ಕೂಡ ಚೇರ್ ಮೇಲೆ ಕೂರಿಸಿ ಅಂತ ಕೂರಿಸ್ತಾರೆ. ಅನಿತಾ ಅಂತೂ ಏನು ಮಾತಾಡಬೇಕು ಗೊತ್ತಾಗ್ತಿಲ್ಲ, ಶಾಕಲ್ಲಿದ್ದಾಳೆ. ಈ ಕಡೆ ರಾಘು ಇನ್ನೇನು ಕುತ್ತಿಗೆಗೆ ತಾಳಿ ಕಟ್ಟಬೇಕು ಅನ್ನೋ ಸಮಯಕ್ಕೆ ನನಗೆ ಈ ಒಂದು ಮದುವೆ ಬೇಡ ಅಂತ ಹೇಳಿ ಹೇಳ್ತಿದ್ದಾಳೆ. ಏನಿದು, ನೀನೇ ಆಸೆಪಟ್ಟ ಮದುವೆ ಅಲ್ವಾ ಅಂದಾಗ ಅವರ ಕೈಕಾಲು ಚೆನ್ನಾಗಿತ್ತು, ಅದಕ್ಕೋಸ್ಕರ ಮದುವೆ ಆಗ್ತೀನಿ ಅಂದೆ. ಆದರೆ ಅವ್ರ ಕೈಕಾಲು ಇಲ್ಲ ಅಂದಮೇಲೂ ನನಗೆ ಮದುವೆ ಆಗೋಕೆ ಹುಚ್ಚ ಅಂತಾರೆ. ನೀವೇ ಅನ್ವೇಲ್ರಿ ನಿನ್ನೆನೆ ಮದುವೆ ಆಗ್ತೀನಿ ಅಂತ ಹಾಸ್ಪಿಟಲಲ್ಲಿ ದುಂಬಾಲ್ ಬಿದ್ದಿದ್ವು ಅಂತ ರಾಮಾಚಾರಿ ಹೇಳಿದಾಗ ಏನೋ ಒಂದು ಹದಿನೈದು ದಿನದಲ್ಲಿ ಹುಷಾರಾಗ್ಬೋದು ಅಂದ್ಕೊಂಡಿದ್ದೆ. ಆದರೆ ಇಡೀ ಜೀವನನೇ ಹಾಸಿಗೆ ಮೇಲೆ ಕಳೆಯೋ ಇವರನ್ನ ಮದುವೆ ಆಗೋ ಕರ್ಮ ನನಗೇನು, ನಾನು ಪ್ರಾಕ್ಟಿಕಲ್ ಹುಡುಗಿ, ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡ್ತೀನಿ ಅಂತ ಹೇಳಿ ಅನಿತಾ ಹೇಳ್ತಿದ್ದಾರೆ. ತದನಂತರ ಈ ಕಡೆ ಮಂಜುಳಮ್ಮ ಅವರು ನನ್ನ ಮಗ ತುಂಬ ಒಳ್ಳೆಯವನು, ಗುಣವಂತ ಅಂದಾಗ ಗುಣ ಏನು, ಜಸ್ಟ್ ನೀತಿ ಪಾಠ ಹೇಳೋದಕ್ಕೆ ಚೆನ್ನಾಗಿರುತ್ತೆ ಹೊರತು ಸಂಸಾರ ಮಾಡೋದಕ್ಕಲ್ಲ ಅಂತ ಹೇಳ್ತಾರೆ. ನನ್ನ ಮಗಳು ಬದುಕು ಅಂದಾಗ ನಿಮ್ಮ ಮಗಳು ಬದುಕು ಚೆನ್ನಾಗೇ ಇರತ್ತೆ, ಯಾಕಂದರೆ ನಾನೇ ಹೇಳ್ತಿದ್ದೇನಲ್ವಾ, ಇನ್ನು ಮುಂದೆ ಪಲ್ಲವಿ ನಮ್ಮನೆಗೆ ಬರ್ಬೋದು, ಯಾವುದೇ ರೀತಿಯ ರೆಸ್ಟ್ರಿಕ್ಷನ್ ಇಲ್ಲ ಅಂತಿದ್ದಾರೆ. ಈ ಒಂದು ಮಾತನ್ನ ಕೇಳ್ತಿದ್ದಾಗ ಈ ಕಡೆ ಅನಿತಾ ಮತ್ತೆ ಮಂಜುಳಮ್ಮ ಉಲ್ಟಾ ಹೊಡಿತಿದ್ದಾರೆ. ಇನ್ನೇನು ನನ್ನ ಮಗಳು ಆ ಮನೆ ಸೇರ್ಕೋತಿದ್ದಾಳೆ, ಅನಿತಾ ಪರ ಬ್ಯಾಟಿಂಗ್ ಮಾಡೋಣ ಅಂತ ಬ್ಯಾಟಿಂಗ್ ಮಾಡ್ತಾ ಇದ್ರೆ ಈತ ಕಡೆ ಸಂಗೀತ ಏನೇ ಇದು ಪಲ್ಲವಿ ಅಕ್ಕ, ಅಣ್ಣ ನಿನಗೋಸ್ಕರ ತನ್ನ ಹೆಂಡತಿನ ಬಿಟ್ಟು ಅನಿತಾನ ಮದುವೆ ಆಗೋಕೆ ಮುಂದಾದ, ಈಗ ನೀನು ಕೂಡ ಅಣ್ಣನ ಮದುವೆ ಆಗಲೇಬೇಕು ಅಂತ ಅನಿತಾಗೆ ಪಟ್ಟಿಟ್ಕೊಂಡು ಕೂತ್ಕೋಬಹುದಲ್ವಾ ಅಂದಾಗ, ಅಯ್ಯೋ ನಾನು ಅವ್ರ ಲೈಫ್ಗೆ ಎಂಟ್ರಿ ಕೊಡೋದಿಲ್ಲ ಅಪ್ಪ ಅಂತ ಹೇಳಿ ಹೇಳಿದಾಗ ಅವತ್ತು ಕೂಡ ಅದೇ ರೀತಿ ಅಣ್ಣ ಹೇಳಿದ್ರೆ ಏನು ಮಾಡ್ತಿದ್ದ ಅಂತ ಹೇಳಿ ಸಂಗೀತ ಮರುಪ್ರಶ್ನೆಯನ್ನು ಹಾಕ್ತಿದ್ದಾರೆ. ಇತ್ತ ಕಡೆ ನಿಜಕ್ಕೂ ಕೂಡ ಅಜ್ಜಿ ಕೂಡ ಏನಮ್ಮ ಇದೆಲ್ಲ ಯಾಕೆ ರೀತಿ ನಡ್ಕೋತಿದ್ಯಾ ಅಂತ ಕೇಳ್ತಿದ್ರೆ ಈ ಕಡೆ ದೊಡ್ಡಮ್ಮ ದೊಡ್ಡಪ್ಪ ಅಂತೂ ನಾವೇ ನೋಡ್ಕೋತೀವಮ್ಮ, ನೀನೇನು ನೋಡ್ಕೋಬೇಡ ಅಂದಾಗ ಮೊದಲು ನೀವು ಮನೆಯಿಂದ ಹೊರಡಿ, ನಿಮ್ಮನ್ನು ನೋಡ್ಕೊಳ್ಳೋ ಹಣೆ ಬರ ಇವನು ನೋಡ್ಕೊಳ್ಳೋ ಹಣೆ ಬರ ನನಗೇನು ಅಂತ ಪ್ರಶ್ನೆ ಮಾಡ್ತಿದ್ದಾಳೆ ಇಲ್ಲಿ ಅನಿತಾ. ಜೊತೆಗೆ ನಾನು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋಳು ಅಂದಾಗ ಏನಮ್ಮ ನಿನ್ನ ಕಾಲು ಕಾಲು ಸರಿ ಇಲ್ದಿದ್ದಾಗಲೇ ತಾನೇ ರಾಘು ನಿನ್ನನ್ನು ಮದುವೆ ಆಗ್ ಆಗ್ತೀನಿ ಅಂತ ಹೇಳಿದ್ದು, ಈಗ ಅವನ ಕೈ ಕಾಲು ಬಿದ್ದೋಗಿದೆ ಅಂತ ಕಾರಣಕ್ಕೆ ಮದುವೆ ಆಗಲ್ಲ ಅಂತಿದ್ಯಾ, ಈಗ ನೀನು ಕೂಡ ಮದುವೆ ಆಗ್ಬಹುದಲ್ವಾ ಅಂತ ಮುರಾರಿ ಹೇಳೋದಕ್ಕೆ ನನಗೇನು ಹುಚ್ಚಲ್ಲ, ನಾನು ಜಸ್ಟ್ ಯಾವತ್ತಿದ್ರೂ ಕೂಡ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡೋದು. ಅವರು ಅವ್ರ ತಂಗಿಗೋಸ್ಕರ ಮದುವೆ ಆಗೋಕೆ ಬಂದಿದ್ದೆ ಹೊರತು ಇನ್ಯಾವುದೇ ರೀಸನ್ಗೂ ಕೂಡ ಅಲ್ಲ. ಅದೇ ಕಾರಣಕ್ಕೋಸ್ಕರ ನಾನು ಕೂಡ ಅದೇ ರೀತಿ ಮಾಡ್ತೀನಿ ಅಂತ ಅನ್ಕೋಬೇಡಿ. ನಾನಂತೂ ಯಾವತ್ತಿದ್ರೂ ನಂದಷ್ಟೇ ನೋಡ್ಕೋತೀನಿ, ನನಗೇನು ತಲೆ ಕೆಟ್ಟಿಲ್ಲ ಇಂಥವ್ರನ್ನೆಲ್ಲ ಮದುವೆ ಆಗೋದಕ್ಕೆ ಅಂತ ಹೇಳಿ ಅನಿತಾ ಹೇಳಿದಾಗ ಇದೇ ನಿಮ್ಮ ಕೊನೆಯ ಮಾತಾ ಅನಿತಾ ಅವರ ಅಂತ ಹೇಳಿ ರಾಘು ಹೇಳಿದ್ದಕ್ಕೆ ಹೌದು, ಯಾವುದೇ ಕಾರಣಕ್ಕೂ ನಾನು ನಿಮ್ಮನ್ನು ಮದುವೆ ಆಗೋಕ್ಕೆ ರೆಡಿ ಇಲ್ಲ ಅಂದಾಗ ನೀನೇನು ಮದುವೆ ಆಗೋಕ್ಕೆ ರೆಡಿ ಇಲ್ಲ ಅನ್ನೋದು ನಾನು ನನ್ನ ಕೊನೆಯ ಮಾತನ್ನು ಹೇಳ್ತೀನಿ ಕೇಳಿಸ್ಕೊ, ನಿನ್ನಂಥ ಉಸಿರುವಳ್ಳಿನ ಯಾವುದೇ ಕಾರಣಕ್ಕೂ ಕೂಡ ನಾನು ಮದುವೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಇದು ಎಲ್ಲವನ್ನ ಕೂಡ ಲೈವ್ ರೆಕಾರ್ಡಿಂಗಲ್ಲಿ ಮುರಾರಿ ಫೋನನ್ನು ಆನ್ ಮಾಡಿ ಝಾನ್ಸಿಗೆ ತೋರಿಸ್ತಿದ್ದಾರೆ. ಅಲ್ಲಿ ಝಾನ್ಸಿ ಕೂಡ ಅದನ್ನು ಲೈವ್ ಆಗಿ ನೋಡ್ತಿದ್ದಾರೆ. ಇತ್ತ ಕಡೆ ನಿನ್ನಂಥವಳು ಎಲ್ಲಿ, ನನ್ನ ಝಾನ್ಸಿ ಮೇಡಮ್ ಎಲ್ಲಿ, ನನ್ನ ಝಾನ್ಸಿ ಮೇಡಮ್ ನನ್ನ ಮನಸ್ಸನ್ನು ತುಂಬ ಇದ್ರು, ಆದರೂ ಕೂಡ ನಾನು ನಿಮ್ಮನ್ನು ಮದುವೆ ಆಗೋಕ್ಕೆ ಮುಂದಾದ. ನನ್ನ ಝಾನ್ಸಿ ಮೇಡಮ್ ನನ್ನ ಖುಷಿಗೋಸ್ಕರ ಅಷ್ಟು ನನ್ನ ಪ್ರೀತಿ ಮಾಡ್ತಿದ್ರು ಕೂಡ ನನ್ನನ್ನು ಬಿಟ್ಕೊಟ್ಟು ಹೋದರು. ಅಂತಹ ಒಂದು ಹೆಣ್ಮಗ್ಳ ಮುಂದೆ ನೀನು ಏನೇನು ಅಲ್ಲ ಅಂತ ಹೇಳಿ ಮುಖಕ್ಕೆ ಮಹಾ ಮಂಗಳಾರತಿನ ಮಾಡಿದೆ. ನನ್ನ ಝಾನ್ಸಿ ಮೇಡಮೇ ನನ್ನ ಜೀವ, ನನ್ನ ಝಾನ್ಸಿ ಮೇಡಮೇ ನನ್ನ ಪ್ರಾಣ, ನನ್ನನ್ನು ಅವರನ್ನು ಯಾವುದೇ ಕಾರಣಕ್ಕೂ ಯಾರೂ ದೂರ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಝಾನ್ಸಿಯನ್ನು ಒಂದಾಗೋಕೆ ಮುಂದಾಗ್ತಿದ್ದಾರೆ ರಾಘು. ಕೊನೆಗೂ ಇದು ಎಲ್ಲದರ ಮಾಸ್ಟರ್ ಪ್ಲ್ಯಾನ್ ಯಾರ್ದಪ್ಪ, ಚಾರಿದೇ ಇರ್ತಕ್ಕಂಥ ಚಾನ್ಸಸ್ ಇದೆ. ಹಾಗಿದ್ರೆ ಇಲ್ಲಿ ರಾಮಾಚಾರಿ ರಾಘು ಸೇರ್ಕೊಂಡು ಬೀಳಿಸಿದ ಕೆಡ್ಡಾಗೆ ಅನಿತಾ ಬಿದ್ದು ಅವಳ ಬಾವಿಯನ್ನ ಅವಳೇ ತೋಡ್ಕೊಂಡ್ಲು ಅಂತ ಹೇಳ್ಬೋದು.
ನಿಜ.
ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.